Hi hello everyone, welcome to my channel Srushti tutorial for maths. ನಾನು angles and their types ಅಂದರೆ ಕೋನಗಳು ಮತ್ತು ಅವುಗಳ ವಿಧಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಹೇಗೆ ಬಿಡಿಸೋದು ಅಂತಕ್ಕಂಥದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಕ್ಲಾಸ್ ಶುರು ಮಾಡೋಣ. ಸೊ ನೋಡಿ, ಮೊದಲನೇ ಕ್ವಶನ್ನು ಕೋನ ಎ ಬಿ ಸಿಯ ಪೂರಕ ಕೋನ ಅಂತ ಕೇಳಿದ್ದಾರೆ ಅವರು. ಇಲ್ಲಿ ನಾವು ಈ ಒಂದು ಹಿಂದಿನ ವಿಡಿಯೋದಲ್ಲಿ ಕೋನಗಳು ಮತ್ತು ಅವುಗಳ ವಿಧಗಳಿಗೆ ಸಂಬಂಧಪಟ್ಟಂತಹ ಇಂಟ್ರಡಕ್ಷನ್ ಅನ್ನ ವಿಡಿಯೋ ಮಾಡಿಬಿಟ್ಟಿದ್ದೀನಿ. ಸೊ ಯಾರು ವಿಡಿಯೋನ ನೋಡಿಲ್ವೋ ಆ ವಿಡಿಯೋವನ್ನು ನೋಡಿ ಮುಂದೆ ಈ ಪ್ರಶ್ನೆಗಳನ್ನು ನೋಡಿದರೆ ನಿಮಗೆ ಸುಲಭವಾಗಿ ಅರ್ಥ ಆಗುತ್ತೆ. ಸೊ ನೋಡಿ, ಇಲ್ಲಿ ಕೋನ ಎ ಬಿ ಸಿಯ ಪೂರಕ ಕೋನ ಆಂಗಲ್ ಎ ಬಿ ಸಿ ಅರವತ್ತೈದು ಡಿಗ್ರಿ ಕೊಟ್ಟಿದ್ದಾರೆ. ಸೊ ಈ ಅರವತ್ತೈದು ಡಿಗ್ರಿಯ ಪೂರಕ ಕೋನ ಕೇಳಿದ್ದಾರೆ. ಅರವತ್ತೈದು ಡಿಗ್ರಿಯ ಪೂರಕ ಕೋನ ಅಂದ್ರೆ ಸಿಂಪಲ್ ಅಲ್ಲಿ ಎರಡು ಕೋನಗಳನ್ನ ಕೂಡಿದ್ರೆ ತೊಂಬತ್ತು ಡಿಗ್ರಿ ಬರಬೇಕು. ಅದರಲ್ಲಿ ಒಂದು ಕೋನ ಆಲ್ರೆಡಿ ಅರವತ್ತೈದು ಡಿಗ್ರಿ ಇದೆ ಅಂದ್ರೆ ಅದರಲ್ಲಿ ಇನ್ ಎಷ್ಟು ಯಾವ ಒಂದು ಕೋನವನ್ನ ಕೂಡಿದ್ರೆ ಅದು ಅರವತ್ತು ತೊಂಬತ್ತು ಡಿಗ್ರಿಗೆ ಸಮ ಬರುತ್ತೆ ಅಂತ ಹೇಳಿ. ಅದ್ರ ಪ್ರಕಾರ ನಾವಿಲ್ಲಿ ಅರವತ್ತೈದು ಡಿಗ್ರಿಗೆ ಪೂರಕವಾಗಿರ್ತಕ್ಕಂಥದ್ದನ್ನ ಯಾವ್ದು ಹೇಳ್ಬೋದು ಅಂತ ಹೇಳಿದ್ರೆ ಇಪ್ಪತ್ತೈದು ಅಂತ ಹೇಳ್ಬೋದು. ನೋಡಿ, ಅಲ್ಲಿಗೆ ಅರವತ್ತೈದಕ್ಕೆ ಇಪ್ಪತ್ತೈದನ್ನ ಕೂಡಿದಾಗ ತೊಂಬತ್ತು ಡಿಗ್ರಿ ಬರುತ್ತೆ. ಅಲ್ಲಿಗೆ ನಾವು ಸುಲಭವಾಗಿ ಕೊಟ್ಟಿರುವಂತ ಆಪ್ಷನ್ ನಲ್ಲಿ ಆಪ್ಷನ್ ಸಿ ನಲ್ಲಿರ್ತಕ್ಕಂಥ ಉತ್ತರ ಸರಿಯಾಗಿದೆ ಅಂತ ಹೇಳಿ ಹೇಳಬಹುದು. ಇನ್ನು ಎರಡನೇ ಪ್ರಶ್ನೆ, ಎರಡು ಡ್ಯಾಶ್ಗಳು ಪರಸ್ಪರ ಪರಿಪೂರಕಗಳಾಗಿವೆ ಅಂತ ಕೇಳಿದ್ದಾರೆ ಅವರು. ಅಂದ್ರೆ ಪರಿಪೂರಕ ಅಂದ್ರೆ ಏನು? ಎರಡು ಕೋನಗಳನ್ನ ಕೂಡಿದ್ರೆ ನೂರ ಎಂಬತ್ತು ಡಿಗ್ರಿ ಬರಬೇಕು. ಸೊ ಯಾವ ಎರಡು ಕೋನಗಳನ್ನ ಕೂಡಿದ್ರೆ? ಇಲ್ಲಿ ಕೊಟ್ಟಿರುವ ನಾಲ್ಕು ಆಪ್ಷನ್ಗಳನ್ನ ನೋಡಿದಾಗ ಮೊದಲನೇದಾಗಿ ಲಂಬಕೋನ ಕೊಟ್ಟಿದ್ದಾರೆ. ಸೊ ಲಂಬಕೋನ ಅಂದ್ರೆ ತೊಂಬತ್ತು ಡಿಗ್ರಿ. ಇದೇ ತೊಂಬತ್ತು ಡಿಗ್ರಿಗೆ ಮತ್ತೆ ತೊಂಬತ್ತು ಡಿಗ್ರಿಯನ್ನ ಕೂಡಿದಾಗ ಆಕ್ಚುಲಿ ಅದು ನೂರ ಎಂಬತ್ತು ಡಿಗ್ರಿ ಬರುತ್ತೆ. ಆದ್ರೆ ಲಘು ಕೋನವನ್ನ ಕೂಡಿದ್ರೆ ಅರವತ್ತು ಡಿಗ್ರಿಗೆ ಅರವತ್ತು ಡಿಗ್ರಿಯನ್ನ ಕೂಡಿದಾಗ ಒಂದು ನೂರ ಇಪ್ಪತ್ತು ಬರುತ್ತೆ, ಅದು ಪರಿಪೂರಕ ಅಲ್ಲ. ಇನ್ನು ವಿಶಾಲ ಕೋನ ಅಂತ ಅಂದಾಗ ನೂರ ತೊಂಬತ್ತು ಡಿಗ್ರಿಗಿಂತ ಜಾಸ್ತಿ ಇರಬೇಕು. ತೊಂಬತ್ತು ಡಿಗ್ರಿಗಿಂತ ಜಾಸ್ತಿ ಇರುವ ಎರಡು ಕೋನಗಳನ್ನು ಕೂಡಿದ್ರೆ ನೂರ ಎಂಬತ್ತು ಡಿಗ್ರಿಗಿಂತ ಜಾಸ್ತಿ ಬರುತ್ತೆ. ಹಾಗೆ ಸರಳ ಕೋನ ಅಂದ್ರೆ ಅದು ನೂರ ಎಂಬತ್ತು ಡಿಗ್ರಿನೇ ಆಗಿರೋದ್ರಿಂದ ಅದಕ್ಕೆ ಮತ್ತೊಂದು ಕೋನವನ್ನು ಕೂಡಿದಾಗ ಅದು ಕೂಡ ಅದಕ್ಕಿಂತ ಜಾಸ್ತಿ ಬರುತ್ತೆ. ಹಾಗಾಗಿ ಪರಸ್ಪರ ಪರಿಪೂರಕಗಳು ಯಾವಾಗಿರ್ತಾವಪ್ಪ ಅಂದ್ರೆ ನಾವು ಲಂಬ ಕೋನವನ್ನ ನಾವು ಸುಲಭವಾಗಿ ಹೇಳಬಹುದು. ಇನ್ನ ಮೂರನೇ ಪ್ರಶ್ನೆ, ಕೋನ A B C is equal to ತೊಂಬತ್ತು ಡಿಗ್ರಿ ಆದರೆ ಎಕ್ಸ್ ನ ಬೆಲೆ ಏನು ಅಂತ ಕೇಳಿದ್ದಾರೆ ಅವರು. ಸೊ ಇಲ್ಲಿ ಒಟ್ಟು ಕೋನ ತೊಂಬತ್ತು ಡಿಗ್ರಿ ಇದೆ. ಸೊ ಒಟ್ಟು ಕೋನ ತೊಂಬತ್ತು ಡಿಗ್ರಿನಲ್ಲಿ ಎಲ್ಲಾ ಕೋನಗಳು ಸೇರಿ ತೊಂಬತ್ತು ಡಿಗ್ರಿ ಅಂತ ಅರ್ಥ ಅಲ್ಲಿಗೆ. ಸೊ ಎಲ್ಲಾ ಕೋನಗಳನ್ನು ನಾವು ಕೂಡ್ತಾ ಹೋದಾಗ ಎಕ್ಸ್ ಪ್ಲಸ್ ಇಪ್ಪತ್ತು ಪ್ಲಸ್ ಮೂವತ್ತು is equal to ತೊಂಬತ್ತು ಅಂತ ಹೇಳ್ಬೋದು ನಾವು. ಆಗ ಎಕ್ಸ್ ಪ್ಲಸ್ ಇಪ್ಪತ್ತು ಪ್ಲಸ್ ಮೂವತ್ತು ಆಕ್ಚುಲಿ ಏನಾಗುತ್ತೆ, ಐವತ್ತು ಡಿಗ್ರಿ ಬರುತ್ತೆ. ಈಗ ಐವತ್ತನ್ನ ಈಕ್ವಲ್ ಇಂದ ಆ ಕಡೆ ಕಳಿಸಿದ್ರೆ ತೊಂಬತ್ತು ಡಿಗ್ರಿ ಮೈನಸ್ ಐವತ್ತು ಡಿಗ್ರಿ ಮಾಡ್ತೀವಿ. ಸೊ ಅಲ್ಲಿಗೆ ತೊಂಬತ್ತು ಡಿಗ್ರಿ ಮೈನಸ್ ಐವತ್ತು ಡಿಗ್ರಿ ಮಾಡಿದ್ರೆ ಅಂದ್ರೆ ತೊಂಬತ್ತರಲ್ಲಿ ಐವತ್ತನ್ನ ಕಳೆದ್ರೆ ನಮಗೆ ಎಷ್ಟು ಬರುತ್ತೆ, ನಲವತ್ತು ಡಿಗ್ರಿ ಬರುತ್ತೆ. ಅಂದ್ರೆ ಅಲ್ಲಿಗೆ ಎಕ್ಸ್ ನ ಬೆಲೆ ಏನಾಗಿರುತ್ತೆ, ನಲವತ್ತು ಡಿಗ್ರಿ ಅಂತ ನಾವು ಸುಲಭವಾಗಿ ಹೇಳ್ಬೋದಾಗಿದೆ.
ಇನ್ನು ನಾಲ್ಕನೇ ಪ್ರಶ್ನೆಯನ್ನು ನೋಡೋದಾದ್ರೆ, ಕೋನ ಎ ಒ ಬಿಯು ಒಂದು ಸರಳ ಕೋನ, ಹಾಗಾದರೆ ನಾಲ್ಕು ಎಕ್ಸ್ನ ಬೆಲೆ ಎಷ್ಟು ಅಂತ ಕೇಳಿದರು. ಅಂದ್ರೆ ಇದಿಷ್ಟು ಪೂರ್ಣ ಏನಾಗಿರುತ್ತೆ ಅಂದ್ರೆ ಇದನ್ನ ಓ ಅಂತ ತಗೊಂಡ್ರೆ ಇದಿಷ್ಟು ಕೋನವನ್ನ ಕೂಡಿದಾಗ ಸರಳ ಕೋನ ಅಂದ್ರೆ ನೂರ ಎಂಬತ್ತು ಡಿಗ್ರಿ ಆಗಿರುತ್ತೆ. ಸೊ ಅಲ್ಲಿಗೆ ನೂರ ಎಂಬತ್ತು ಡಿಗ್ರಿ ಅಂತ ಅವ್ರು ಕೊಟ್ಟಿರೋದ್ರಿಂದ ಕೋನ A O B is equal to ಒಂದು ನೂರ ಎಂಬತ್ತು ಡಿಗ್ರಿ ಅಂದ್ರೆ ಅದರಲ್ಲಿ ಎರಡು ಕೋನಗಳು ಬರ್ತವೆ. ಎ ಒ ಸಿ ಅಂತ ಬರುತ್ತೆ, ಇನ್ನೊಂದು ಬಿ ಒ ಸಿ. ಅಲ್ಲಿಗೆ ಎ ಒ ಸಿ ಆಕ್ಚುಲಿ ನಾಲ್ಕು ಎಕ್ಸ್ ಕೊಟ್ಟಿದ್ದಾರೆ, ಬಿ ಒ ಸಿ ಅನ್ನ ಎಂಬತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಅಲ್ಲಿಗೆ ನಾವು ನಾಲ್ಕು ಎಕ್ಸ್ is equal to ನೂರ ಎಂಬತ್ತಲ್ಲಿ ಈ ಎಂಬತ್ತನ್ನ ಆ ಕಡೆ ಕಳಿಸಿದ್ರೆ ಮೈನಸ್ ಎಂಬತ್ತಾಗುತ್ತೆ. ಅಲ್ಲಿಗೆ ನಾಲ್ಕು ಎಕ್ಸ್ is equal to ನೂರ ಎಂಬತ್ತರಲ್ಲಿ ಎಂಬತ್ತನ್ನ ಕಳೆದ್ರೆ ಒಂದು ನೂರು ಬರುತ್ತೆ. ಈಗ ನಾವು ಎಕ್ಸ್ ಪಕ್ಕದಲ್ಲಿರುವಂತಹ ಸಹಗುಣಕ ನಾಲ್ಕರಿಂದ ನೂರನ್ನ ಬಾಗಿಸಿದಾಗ ಇಪ್ಪತ್ತೈದು ಡಿಗ್ರಿ ಬರುತ್ತೆ. ಎಕ್ಸ್ನ ಬೆಲೆ ಇಪ್ಪತ್ತೈದು ಡಿಗ್ರಿ ಬರುತ್ತೆ. ಬಟ್ ಅವರು ನಾಲ್ಕು ಎಕ್ಸ್ ಅಂತ ಕೇಳಿರೋದ್ರಿಂದ ನೇರವಾಗಿ ನಾವು ನಾಲ್ಕು ಎಕ್ಸ್ನ ಬೆಲೆ ನೂರು ಡಿಗ್ರಿ ಬರೋದ್ರಿಂದಾಗಿ ನಾವು ನೇರವಾಗಿ ಆಪ್ಷನ್ ಎ ನಲ್ಲಿರ್ತಕ್ಕಂಥ ಉತ್ತರವನ್ನ ಹೇಳಬಹುದು. ಇನ್ನು ಕೋನ ಎ ಒ ಬಿಯು ಪ್ರತಿಫಲಿತ ಕೋನವಾದರೆ ಅದರಲ್ಲಿರುವ ಲಂಬ ಕೋನಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಎ ಒ ಬಿ ನಲ್ಲಿ ಈ ಕೋನವನ್ನು ನಾವು ಪ್ರತಿಫಲಿತ ಕೋನ ಅಂತ ತಗೊಂಡ್ರೆ ಈ ಪ್ರತಿಫಲಿತ ಕೋನದಲ್ಲಿ ಎಷ್ಟು ಲಂಬ ಕೋನಗಳು ಬರ್ತವೆ ಅಂತ ಕೇಳಿದ್ದಾರೆ ಅವರು. ಸೊ ಸಿಂಪಲ್ ಆಗಿ ಈ ಒ ಬಿಗೆ ನೇರವಾಗಿ ಮೇಲ್ಗಡೆ ಒಂದು ಈ ರೀತಿ ನಾವು ಲೈನ್ ಹಾಕೊಂಡಿವಿ ಅಂದ್ರೆ ಇಲ್ಲಿ ಒಂದು ಲಂಬ ಕೋನ ಸಿಗುತ್ತೆ. ಹಾಗೆ ಎ ಒಗೆ ಹಾರಿಜಾಂಟ ಹಾರಿಜಾಂಟಲ್ ಆಗಿ ಒಂದು ಲೈನ್ ಅನ್ನ ಹಾಕಿದ್ರೆ ಇಲ್ಲೂ ಒಂದು ತೊಂಬತ್ತು ಡಿಗ್ರಿಯ ಕೋನ ಸಿಗುತ್ತೆ. ಅದ್ರ ಕೆಳಗಡೆ ಮತ್ತೊಂದು ತೊಂಬತ್ತು ಡಿಗ್ರಿಯ ಕೋನ ಸಿಗುತ್ತೆ. ಅಲ್ಲಿಗೆ ಒಂದು, ಎರಡು, ಮೂರು ಈ ಪ್ರತಿಫಲಿತ ಕೋನದಲ್ಲಿ ನಾಲ್ಕು ಲಂಬ ಕೋನಗಳಿದಾವೆ, ಸಾರಿ ಮೂರು ಲಂಬ ಕೋನಗಳಿದಾವೆ ಅಂತ ಹೇಳಿ ನಾವು ಸುಲಭವಾಗಿ ಹೇಳ್ಬೋದಾಗಿದೆ. ಇನ್ನು ಆರನೇ ಕ್ವಶನ್ ಏನ್ ಹೇಳುತ್ತೆ, ಒಂದು ಪೂರ್ಣ ಕೋನದಲ್ಲಿ ಅರವತ್ತು ಡಿಗ್ರಿಯ ಎಷ್ಟು ಕೋನಗಳಿರುತ್ತವೆ ಅಂತ ಕೇಳಿದ್ದಾರೆ. ಸೊ ಒಂದು ಪೂರ್ಣ ಕೋನ ಅಂದ್ರೆ ಅದನ್ನ ಮುನ್ನೂರ ಅರವತ್ತು ಡಿಗ್ರಿ ಅಂತ ಕರಿತೀವಿ ನಾವು. ಈ ಮುನ್ನೂರ ಅರವತ್ತು ಡಿಗ್ರಿನಲ್ಲಿ ಅರವತ್ತು ಡಿಗ್ರಿಯ ಎಷ್ಟು ಕೋನಗಳಿದಾವೆ ಅಂತ ಕೇಳಿದಾಗ ನಾವು ಮುನ್ನೂರ ಅರವತ್ತು ಡಿಗ್ರಿಯನ್ನ ಆರರಿಂದ ಅರವತ್ತರಿಂದ ಭಾಗಾಕಾರ ಮಾಡಬೇಕಾಗತ್ತೆ. ಅರವತ್ತು ಡಿಗ್ರಿಯಿಂದ ಭಾಗಾಕಾರ ಮಾಡಬೇಕಾದಾಗ ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆದ್ರೆ ಆರರಿಂದ ಆರ್ ಆರ್ಲೆ ಮೂವತ್ತಾರು ಭಾಗಾಕಾರ ಮಾಡಿದ್ರೆ ಆರು ಬರುತ್ತೆ. ಅಂದ್ರೆ ಅಲ್ಲಿಗೆ ಒಂದು ಪೂರ್ಣ ಕೋನದಲ್ಲಿ ಅರವತ್ತು ಡಿಗ್ರಿಯ ಆರು ಕೋನಗಳಿರುತ್ತವೆ ಅಂತ ನಾವು ಹೇಳಬಹುದು. ನೆಕ್ಸ್ಟ್ ಏಳನೇ ಪ್ರಶ್ನೆ, ಒಂದು ಕೋನ ಎಪ್ಪತ್ತು ಡಿಗ್ರಿ ಆಗಿದೆ, ಅದರ ಪೂರಕ ಕೋನಕ್ಕಿಂತ ಇದು ಎಷ್ಟು ಹೆಚ್ಚು ಇದೆ ಅಂತ ಕೇಳಿದರು. ನೋಡಿ, ಇಲ್ಲಿ ಒಂದು ಕೋನ ಎಪ್ಪತ್ತು ಡಿಗ್ರಿ ಇದೆ ಅಂದ್ರೆ ಅದರ ಪೂರಕ ಕೋನ ಅಂದ್ರೆ ಆಕ್ಚುಲಿ ನಾವು ತೊಂಬತ್ತು ಡಿಗ್ರಿ ಅಂತ ತಗೊಂತೀವಿ. ಸೊ ತೊಂಬತ್ತು ಡಿಗ್ರಿ ಬರಬೇಕು ಅಂದ್ರೆ ಒಂದು ಕೋನ ಎಪ್ಪತ್ತು ಡಿಗ್ರಿ ಇದೆ ಅಂದ್ರೆ ಅದ್ರ ಜೊತೆಗೆ ಇನ್ನೊಂದು ಕೋನವನ್ನ ನಾವು ಇಪ್ಪತ್ತು ಡಿಗ್ರಿಯನ್ನ ಸೇರಿಸಬೇಕಾಗತ್ತೆ. ಅಲ್ಲಿಗೆ ಇಪ್ಪತ್ತಕ್ಕೆ ಎಪ್ಪತ್ತನ್ನ ಕೂಡಿದ್ರೆ ತೊಂಬತ್ತು ಡಿಗ್ರಿ ಬರುತ್ತೆ. ಹಾಗಿದ್ಮೇಲೆ ಈ ಇಪ್ಪತ್ತು ಅನ್ನೋದಕ್ಕಿಂತ ಎಪ್ಪತ್ತು ಎಷ್ಟು ಜಾಸ್ತಿ ಇದೆ ಅಂತ ಕೇಳಿದ್ದಾರೆ. ಸೊ ಇಪ್ಪತ್ತಕ್ಕಿಂತ ಎಪ್ಪತ್ತು ಎಷ್ಟು ಜಾಸ್ತಿ ಇದೆಯಪ್ಪ ಅಂದ್ರೆ ಎಪ್ಪತ್ತರಲ್ಲಿ ಇಪ್ಪತ್ತನ್ನ ಕಳೆದಾಗ ನಮಗೆ ಐವತ್ತು ಡಿಗ್ರಿ ಬರುತ್ತೆ. ಹಾಗಾಗಿ ಐವತ್ತು ಡಿಗ್ರಿ ಹೆಚ್ಚು ಇದೆ ಅಂತ ಹೇಳಿ ನಾವು ಹೇಳಬಹುದಾಗಿದೆ.
ಇನ್ನ ಏಯ್ತ್ ಕ್ವಶನ್, ಕೋನ M N P is equal to ಒಂದು ನೂರ ಎಂಬತ್ತು ಡಿಗ್ರಿ ಆದರೆ ಅತಿ ಚಿಕ್ಕ ಕೋನದ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ಇದು ಚಿತ್ರ ಕೊಟ್ಟಿದ್ದಾರೆ. ಆ ಚಿತ್ರದ ಪ್ರಕಾರ ಕೋನ M N P is equal to ಒಂದು ನೂರ ಎಂಬತ್ತು ಡಿಗ್ರಿ. ಇಲ್ಲಿ ಅತಿ ಚಿಕ್ಕ ಕೋನ ಅಂದ್ರೆ ಇದು ಎಕ್ಸ್ ಇದೆ, ಫೈವ್ ಎಕ್ಸ್ ಇದೆ, ತ್ರೀ ಎಕ್ಸ್ ಇದೆ ಅಂದ್ರೆ ಎಕ್ಸ್ ಅತಿ ಚಿಕ್ಕ ಕೋನ ಆಗುತ್ತೆ. ಸೊ ಅತಿ ಚಿಕ್ಕ ಕೋನವನ್ನು ನಾವು ಕಂಡುಹಿಡಿಬೇಕು ಅಂತ ಅಂದಾಗ ಈ ಮೂರು ಕೋನಗಳನ್ನ ಕೂಡ್ಕೋಬೇಕು. ಮೂರು ಎಕ್ಸ್ ಪ್ಲಸ್ ಐದು X plus X is equal to ಒಂದು ನೂರ ಎಂಬತ್ತಾಗುತ್ತೆ. ಮೂರಕ್ಕೆ ಐದು ಕೂಡಿದ್ರೆ ಎಂಟು, ಇಲ್ಲಿ ಎಕ್ಸ್ ಇದೆ ಅಂದ್ರೆ ಪಕ್ಕದಲ್ಲಿ ಒಂದಿರುತ್ತೆ, ಎಂಟಕ್ಕೆ ಒಂದು ಕೂಡಿದ್ರೆ ಒಂಬತ್ತು, ಒಂಬತ್ತು ಎಕ್ಸ್ is equal to ಒಂದು ನೂರ ಎಂಬತ್ತು ಡಿಗ್ರಿ ಬರುತ್ತೆ. ಈಗ ನೀವು ಎಕ್ಸ್ ಇಲ್ಲೇ ಇಟ್ಕೊಂಡು ಒಂಬತ್ತನ್ನು ಆ ಕಡೆ ಕಳಿಸಿದ್ರೆ ಡಿವೈಡೆಡ್ ಬೈ ಒಂಬತ್ತಾಗತ್ತೆ. ಸೊ ಒಂಬತ್ತರಿಂದ ಒಂದು ನೂರ ಎಂಬತ್ತನ್ನ ಹೊಡೆದ್ರೆ ಇಪ್ಪತ್ತು ಡಿಗ್ರಿ ಬರುತ್ತೆ. ಅಲ್ಲಿಗೆ ಅತಿ ಚಿಕ್ಕ ಕೋನನೇ ಇಪ್ಪತ್ತು ಡಿಗ್ರಿ ಅಂತ ಹೇಳಿ ನಾವು ಹೇಳಬಹುದು. ಆಪ್ಷನ್ ಬಿ ನಲ್ಲಿರ್ತಕ್ಕಂಥ ಉತ್ತರವನ್ನು ನಾವು ಇದಕ್ಕೆ ಸರಿಯಾದ ಉತ್ತರ ಅಂತೇಳಿ ಆಯ್ಕೆ ಮಾಡಬಹುದು. ಇನ್ನು ನೈನ್ತ್ ಕ್ವಶನ್ನು, ಎಪ್ಪತ್ತು ಡಿಗ್ರಿ ಕೋನದ ಪ್ರತಿಫಲಿತ ಕೋನವು ಅಂತ ಕೇಳಿದ್ದಾರೆ. ಅಂದ್ರೆ ಇದಿಷ್ಟು ಮುನ್ನೂರ ಅರವತ್ತು ಡಿಗ್ರಿ ಇರುತ್ತೆ ಅಂದ್ರೆ ಈ ಮುನ್ನೂರ ಅರವತ್ತು ಡಿಗ್ರಿನಲ್ಲಿ ಇದೀಗ ಆಲ್ರೆಡಿ ಎಷ್ಟಿದೆ, ಎಪ್ಪತ್ತು ಡಿಗ್ರಿ ಇದೆ. ಹಾಗಿದ್ರೆ ಇದನ್ನ ನಾವು ಪ್ರತಿಫಲಿತ ಕೋನ ಅಂತ ಕರಿತೀವಿ. ಸೊ ಈ ಪ್ರತಿಫಲಿತ ಕೋನ ಅಂದ್ರೆ ಎಷ್ಟಿರುತ್ತೆ? ಅವಾಗ ನಾವೇನ್ ಮಾಡ್ಬೇಕಾಗತ್ತೆ, ಮುನ್ನೂರ ಅರವತ್ತರಲ್ಲಿ ಎಪ್ಪತ್ತು ಡಿಗ್ರಿಯನ್ನ ಕಳೆದಾಗ ಈ ಪ್ರತಿಫಲಿತ ಕೋನ ಸಿಗುತ್ತೆ. ಸೊ ಮುನ್ನೂರ ಅರವತ್ತರಲ್ಲಿ ಎಪ್ಪತ್ತನ್ನ ಕಳೆದಾಗ ಎರಡ್ ನೂರ ತೊಂಬತ್ತು ಡಿಗ್ರಿ ಬರುತ್ತೆ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ ಅಂತ ಹೇಳಬಹುದು. ಇನ್ನು ಹತ್ತನೇ ಕ್ವಶನ್, ತಪ್ಪು ಹೇಳಿಕೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಅಂದ್ರೆ ನಾಲ್ಕು ಸ್ಟೇಟ್ಮೆಂಟ್ ಇದಾವೆ, ಕೊಟ್ಟಿರುವ ನಾಲ್ಕು ಸ್ಟೇಟ್ಮೆಂಟ್ ಅಲ್ಲಿ ಯಾವ್ದು ಸರಿ ಅಂತ ನಾವು ಗುರುತಿಡಿಬೇಕು. ನೋಡಿ, ಇಲ್ಲಿ ಪೂರಕ ಕೋನಗಳು ಯಾವಾಗಲೂ ಲಘು ಕೋನ ಆಗಿರುತ್ತವೆ ಅಂತ ಕೊಟ್ಟಿದ್ದಾರೆ. ನೋಡಿ, ಪೂರಕ ಕೋನಗಳು ಯಾವಾಗಲೂ ಲಘು ಕೋನ ಆಗಿರುತ್ತವೆ ಅಂತ ಹೇಳಿದ್ರೆ ಇದನ್ನ ನಾವೇನ್ ಮಾಡ್ಬೋದು, ಪೂರಕ ಕೋನಗಳ ಎರಡನ್ನು ಕೂಡ ಕೂಡಿದಾಗ ಅದೇನ್ ಬರಬೇಕು ಅಂತ ಹೇಳಿದ್ರೆ ತೊಂಬತ್ತು ಡಿಗ್ರಿ ಬರಬೇಕು. ತೊಂಬತ್ತು ಡಿಗ್ರಿ ಬರ್ಬೇಕಂದ್ರೆ ಎರಡು ಕೋನಗಳನ್ನ ಕೂಡಿದ್ರೆ ತೊಂಬತ್ತು ಡಿಗ್ರಿ, ಆ ಎರಡು ಕೋನಗಳು ಲಘು ಕೋನಗಳಾಗಿರ್ತವೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದೆ. ಇನ್ನು ಬಿ, ಪರಿಪೂರಕ ಕೋನಗಳು ಯಾವಾಗಲೂ ಎರಡು ಲಂಬ ಕೋನಗಳು ಆಗಿರುತ್ತವೆ. ಈಗ ಪರಿಪೂರಕ ಅಂತ ಹೇಳಿದ್ರೆ ನೂರ ಎಂಬತ್ತು ಡಿಗ್ರಿ ಬರುತ್ತೆ. ಈ ನೂರ ಎಂಬತ್ತು ಡಿಗ್ರಿ ಯಾವಾಗ ಬರುತ್ತಪ್ಪ ಅಂದ್ರೆ ಎರಡು ಲಂಬ ಕೋನಗಳನ್ನ ಕೂಡಿದಾಗ ನೂರ ಎಂಬತ್ತು ಡಿಗ್ರಿ ಬರುತ್ತೆ ಅಂತೇಳಿ ಆಪ್ಷನ್ ಬಿ ಹೇಳ್ತಾ ಇದೆ. ಇನ್ನು ಆಪ್ಷನ್ ಸಿ ಏನ್ ಹೇಳ್ತಾ ಇದೆ ಅಂದ್ರೆ ಎರಡು ಪರಿಪೂರಕ ಕೋನಗಳು ಸೇರಿ ಒಂದು ಪೂರ್ಣ ವೃತ್ತ ಆಗುತ್ತದೆ ಅಂತ ಹೇಳಿದ್ದಾರೆ ಅವರು. ಅಂದ್ರೆ ಎರಡು ಪರಿಪೂರಕ ಕೋನಗಳು ಸೇರಿ ಒಂದು ಪೂರ್ಣ ವೃತ್ತ ಅಂತ ಕೇಳಿದ್ದಾರೆ. ಅಂದ್ರೆ ಎರಡು ಪರಿಪೂರಕ ಕೋನಗಳು ಯಾವುವು ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಎರಡು ಪರಿಪೂರಕ ಕೋನಗಳು ಅಂದ್ರೆ ಒಂದು ಪರಿಪೂರಕ ಕೋನ ಅಂದ್ರೆ ನೂರ ಎಂಬತ್ತು ಡಿಗ್ರಿ. ಆ ನೂರ ಎಂಬತ್ತು ಡಿಗ್ರಿಗೆ ಮತ್ತೆ ನೂರ ಎಂಬತ್ತು ಡಿಗ್ರಿಯನ್ನ ಸೇರಿಸಿದ್ರೆ ಏನ್ ಬರುತ್ತೆ, ಮುನ್ನೂರ ಅರವತ್ತು ಡಿಗ್ರಿ ಬರುತ್ತೆ ಅನ್ನೋದು ಇದು ಈ ಒಂದು ಸ್ಟೇಟ್ಮೆಂಟಿನ ಅರ್ಥ. ಇನ್ನು ಆಪ್ಷನ್ ಡಿ ಏನ್ ಹೇಳ್ತಾ ಇದೆ, ಒಂದು ಪೂರ್ಣ ವೃತ್ತದಲ್ಲಿ ಎರಡು ಸರಳ ಕೋನಗಳನ್ನು ಕಾಣಬಹುದು ಅಂತ ಹೇಳುತ್ತೆ. ಒಂದು ಪೂರ್ಣ ವೃತ್ತದಲ್ಲಿ ಎರಡು ಸರಳ ಕೋನಗಳನ್ನು ಕಾಣಬಹುದು ಅಂದ್ರೆ ಇದು ಒಂದು ಪೂರ್ಣ ವೃತ್ತ, ಇಲ್ಲಿ ಮೇಲ್ಗಡೆ ಒಂದು ಕೆಳಗಡೆ ಒಂದು, ಎರಡು ಸರಳ ಕೋನಗಳಿರ್ತವೆ ಅಂತಕ್ಕಂಥದ್ದು ಆಪ್ಷನ್ ಡಿ ಆಗಿರುತ್ತೆ. ಸೊ ಈ ಎಲ್ಲಾ ಆಪ್ಷನ್ಗಳನ್ನ ನೋಡ್ತಾ ಬಂದಾಗ ಇಲ್ಲಿ ಆಪ್ಷನ್ ಬಿ ಅನ್ನು ನಾವು ಆಯ್ಕೆ ಮಾಡಬಹುದು. ಹೇಗೆ ಅಂದ್ರೆ ಪರಿಪೂರಕ ಕೋನಗಳು ಯಾವಾಗಲೂ ಎರಡು ಲಂಬ ಕೋನಗಳಾಗಿರುತ್ತವೆ ಅಂತ ಅವ್ರು ಹೇಳ್ತಾ ಇದೆ. ಈ ತೊಂಬತ್ತಕ್ಕೆ ತೊಂಬತ್ತು ಸೇರಿಸಿದ್ರೆ ಒಂದು ನೂರ ಎಂಬತ್ತಾಗಬೇಕು ಅಂತ ಹೇಳ್ತೀವಿ ನಾವು. ಇದ್ರ ಬದಲಾಗಿ ಇನ್ನೂ ಬೇರೆ ಆಪ್ಷನ್ಗಳು ಇರ್ತವೆ. ಏನು, ನೂರ ಇಪ್ಪತ್ತು ಡಿಗ್ರಿಗೆ ಅರವತ್ತು ಡಿಗ್ರಿಯನ್ನ ಕೂಡಿದ್ರು ಕೂಡ ಒಂದು ನೂರ ಎಂಬತ್ತು ಡಿಗ್ರಿ ಬರುತ್ತೆ. ಆಗ ನೂರ ಇಪ್ಪತ್ತು ಅನ್ನೋದು ಲಂಬಕೋನ ಅಲ್ಲ, ಅರವತ್ತು ಅನ್ನೋದು ಕೂಡ ಲಂಬಕೋನ ಅಲ್ಲ. ಸೊ ಲಂಬಕೋನ ಅಲ್ಲದೆ ಇರುವ ಒಂದು ವಿಶಾಲ ಕೋನ ಇನ್ನೊಂದು ಲಘು ಕೋನವನ್ನ ಕೂಡಿದಾಗ್ಲೂ ಕೆಲವು ಸಂದರ್ಭಗಳಲ್ಲಿ ಏನ್ ಬರುತ್ತೆ, ಪರಿಪೂರಕ ಕೋನ ಬರುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಆಪ್ಷನ್ ಬಿ ತಪ್ಪಾದ ಹೇಳಿಕೆಯಾಗಿದೆ. ಹಾಗಾಗಿ ನಾವು ಆಪ್ಷನ್ ಬಿ ಅನ್ನ ಸರಿಯಾದ ಉತ್ತರ ಅಂತೇಳಿ ಹೇಳ್ಬೇಕಾಗತ್ತೆ. ಸೊ ಇಲ್ಲಿಯವರೆಗೂ ವಿಡಿಯೋನ ನೋಡಿದ್ದಕ್ಕೆ ತುಂಬಾ thanks. ಇದೇ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಹಾಗೆ navodaya exams ಗೆ, morarji exams ಗೆ ಹಲವಾರು model questions ಅನ್ನ ಸಾಲ್ವ್ ಮಾಡೋದ್ರ ಮುಖಾಂತರ ಆ ಒಂದು ವಿಡಿಯೋಸ್ನ ಮುಂದಿನ ದಿನಗಳಲ್ಲೂ ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ದಯವಿಟ್ಟು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ once again thank you very much. Bye bye.